ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ತಮಗೆಲ್ಲರಿಗೂ ಸರ್ವಜ್ಞಾನ ಫಾರ್ you YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋ ಮಾಹಿತಿ ಏನು ಅಂತಂದ್ರೆ, ವಿತ್ ಪ್ರೂಫ್ ನಾನು ನಿಮಗೆ ಇಲ್ಲಿ PM kisan Samman Nidhi ಯೋಜನೆಯ 19ನೇ ಕಂತು ಯಾವಾಗ ಬರುತ್ತೆ ಅಂತ ಅನ್ನೋದಕ್ಕೆ ಇಲ್ಲಿ ಒಂದು ಡೇಟ್ ಫಿಕ್ಸ್ ಆಗಿದೆ. ಆ ಒಂದು ಡೇಟ್ ಯಾವಾಗ ನಿಮ್ಮ ಖಾತೆಗೆ 19ನೇ ಕಂತಿಂದು PM kisan Samman Nidhi ಯೋಜನೆ ಹಣ 2000 ರೂಪಾಯಿ ಜಮಾ ಆಗುತ್ತೆ ಅಂತ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಾವೆಲ್ಲರೂ ಕೂಡ ರೈತರ ಮಕ್ಕಳೇ ಹಾಗಿದ್ರೆ ನಮಗೆಲ್ಲರಿಗೂ ಕೂಡ ಈ ಒಂದು 19ನೇ ಕಂತಿನ ಹಣ ಬರೋದು ಖುಷಿಯಾಗಿರುತ್ತೆ. ಎಲ್ಲ ರೈತರು ಕೂಡ, ಎಲ್ಲ ರೈತರ ಮಕ್ಕಳು ಕೂಡ ಈ ಒಂದು ಮಾಹಿತಿಯನ್ನ ನೋಡಿ ಪೂರ್ತಿಯಾಗಿ ತಿಳ್ಕೊಳ್ಳಿ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಯಾರಿಗೂ ಈ ಒಂದು ಮಾಹಿತಿ ಗೊತ್ತಿಲ್ಲ ಅಂತಂದ್ರೆ ನೀವು ನಿಮ್ಮ ಮನೆಯವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ವಿಡಿಯೋನ ಶುರು ಮಾಡೋಕ್ಕೂ ಮೊದಲು ನೀವಿನ್ನು ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬಟನ್ನ ಆನ್ ಮಾಡಿ ಆಲ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಅಪ್ಲೋಡ್ ಮಾಡೋ ಎಲ್ಲ ಮಾಹಿತಿ ವಿಡಿಯೋಗಳು ನಿರಂತರವಾಗಿ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಸೊ ವೀಕ್ಷಕರೇ ನೋಡಿ, ನಾನು ಇವಾಗ ನಿಮಗೆ ತಿಳಿಸ್ಕೊಡ್ತಾ ಇರೋ ಮಾಹಿತಿ ಏನಂತಂದ್ರೆ, ನಿಮ್ಮ ಒಂದು ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 19ನೇ ಕಂತು ಯಾವಾಗ ಬರುತ್ತೆ ಅನ್ನೋದಕ್ಕೆ ಇಲ್ಲಿ ಒಂದು ಪ್ರೂಫ್ ಇದೆ. ಆ ಒಂದು ಪ್ರೂಫ್ ತಿಳಿಸೋದಕ್ಕೂ ಮೊದಲು ನಾವಿಲ್ಲಿ ನಮ್ಮ ಒಂದು PM kisan Samman Nidhi ಯೋಜನೆಯ 19ನೇ ಕಂತಿನ ಹಣ ಬರಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತ ಅನ್ನೋದು ಕೆಲವೊಬ್ಬರಿಗೆ ಡೌಟ್ ಇರುತ್ತೆ. ಇಲ್ಲಿ 19ನೇ ಕಂತಿನ ಹಣ ಬರಬೇಕು ಅಂತಂದ್ರೆ ಕಡ್ಡಾಯವಾಗಿ eKYC ಕೂಡ ಮಾಡ್ಕೊಂಡಿರ್ಬೇಕು, ಸರಿನಾ? ನಿಮ್ಮ ಒಂದು ಫಾರ್ಮರ್ ರಿಜಿಸ್ಟ್ರೇಷನ್, eKYC ಇದೆಲ್ಲ ಆದ ನಂತರ ನಿಮ್ಮ ಒಂದು 19ನೇ ಕಂತಿನ ಹಣ ಬರುತ್ತೆ. ಅದಕ್ಕೂ ಕೂಡ ಇಲ್ಲಿ ನಿಮಗೆ ಪ್ರೂಫ್ ಕೊಟ್ಟಿದ್ದಾರೆ. ಈ ಪ್ರೂಫ್ ಕೂಡ ನೀವು ಇಲ್ಲಿ ಓದ್ಕೋಬಹುದು. ಸೊ ಇದು 18ನೇ ಕಂತಿಗೆ ಅಷ್ಟೇ ಅಲ್ಲ, eKYC mandatory for PM Kisan registration farmers ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ 19ನೇ ಕಂತಿಗೂ ಕೂಡ, ಇನ್ನು ಮುಂದೆ ಬರೋ ಕಂತಿಗೂ ಕೂಡ ಈ ಒಂದು eKYC ಕಡ್ಡಾಯವಾಗಿರುತ್ತೆ. ಹಾಗಿದ್ರೆ ನಮ್ಮ 19ನೇ ಕಂತಿಂದು ಹಣ ಯಾವಾಗ ಬರುತ್ತೆ ಅನ್ನೋದು ನಿಮ್ಗೆ ಕ್ಯೂರಿಯಾಸಿಟಿ ಇರುತ್ತೆ ವೀಕ್ಷಕರೇ. ಸೊ ನಾನು ಕೂಡ ಇಲ್ಲಿ ನಿಮ್ಗೆ ಮ್ಯಾಂಡೇಟರಿ ಇರುವಂತ ಒಂದು ವಿಷಯನ ತಿಳಿಸ್ತಾ ಇದ್ದೇನೆ. ಸೊ ಇಲ್ಲಿ ನಾನು ಇವಾಗ ನಿಮ್ಗೆ 19ನೇ ಕಂತಿಂದು PM Kisan Samman Nidhi ಯೋಜನೆಯ ಹಣ ಫೆಬ್ರವರಿ 24ನೇ ತಾರೀಕು 12:30ಕ್ಕೆ ಮಧ್ಯಾಹ್ನ, ಅಂದ್ರೆ PM ಈ ಒಂದು ಸಮಯದಲ್ಲಿ ನಿಮ್ಮ ಒಂದು PM Kisan Samman Nidhi ಯೋಜನೆಯ 19ನೇ ಕಂತಿನ ಹಣ 2000 ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಒಂದು ವೇಳೆ ನಿಮ್ಮ ಖಾತೆಗೆ ಹಣ ಬಂದಿಲ್ಲ ಅಂತೇಳಿ ಅನ್ನೋದಾಯ್ತಂದ್ರೆ ಅವಾಗ ನೀವು ಈ ಒಂದು ಕೆಲಸವನ್ನ ಮಾಡಿರೋದಿಲ್ಲ. eKYC is mandatory for PM Kisan registration farmer ಅಂತೇಳಿ. ಸೊ ಇದನ್ನ ನೀವು ಮಾಡ್ಕೊಂಡಿಲ್ಲ ಅಂತಂದ್ರೆ ನಿಮ್ಮ ಖಾತೆಗೆ ಹಣ ಬರೋದಿಲ್ಲ. ಅದಕ್ಕೆ ನಾನು ಇಲ್ಲಿ ನಿಮ್ಗೆ ಒಂದು ಪ್ರೂಫ್ ಸಮೇತ ಒಂದು ವಿಡಿಯೋ ಕ್ಲಿಪ್ ಅನ್ನ ತೋರಿಸ್ತಾ ಇದ್ದೇನೆ. ನಾನು ಈ ಒಂದು ವಿಡಿಯೋ ಮಾಡ್ತಾ ಇರೋದು 29ನೇ ತಾರೀಕು 1ನೇ ತಿಂಗಳು 2025. ಸೊ ಮುಂದಿನ ತಿಂಗಳು ಫೆಬ್ರವರಿ 24ನೇ ತಾರೀಕು 12 ಗಂಟೆ 30 ನಿಮಿಷಕ್ಕೆ ನಿಮ್ಮ ಒಂದು ಖಾತೆಗೆ ಹಣ ಬರುತ್ತೆ ಅಂತ ಅನ್ನೋದ್ರ ಬಗ್ಗೆ ಇಲ್ಲಿ ಒಂದು ಲೈವ್ ಪ್ರೂಫ್ ಇದೆ. ಆ ಒಂದು ಪ್ರೂಫ್ ಅನ್ನ ನಾನು ನಿಮಗೆ ಇಲ್ಲಿ ಪ್ಲೇ ಮಾಡ್ತಾ ಇದ್ದೀನಿ. ಸೊ ವೀಕ್ಷಕರೇ, ಆ ಒಂದು ಮಾಹಿತಿಯನ್ನ ನೋಡ್ಕೊಂಡ್ಬಿಟ್ಟು ವಿಡಿಯೋ ಲೈಕ್ ಆದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ವಿಡಿಯೋನ ಎಲ್ಲ ರೈತರಿಗೂ, ರೈತರ ಮಕ್ಕಳಿಗೂ, ಯಾರಿಗೂ ಗೊತ್ತಿರೋದಿಲ್ಲ ಅವ್ರಿಗೂ ಕೂಡ ಈ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಮಾಡಿ. ಇಂತಹ ಮಾಹಿತಿಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ನೋಟಿಫಿಕೇಶನ್ ಬಟನ್ನ ಆನ್ ಮಾಡಿ ಆಲ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇವಾಗ ಆ ಒಂದು ಪ್ರೂಫ್ ಅನ್ನ ನಾನು ಪ್ಲೇ ಮಾಡ್ತಾ ಇದ್ದೀನಿ, ನೋಡ್ಬಿಟ್ಟು ನೀವು ಕೂಡ ಕಾಯ್ಬೋದು.
इस फरवरी को किसान सम्मान निधि के वितरण के लिए और किसानों का सम्मान करने के लिए बिहार पधारेंगे। अभी संभावित जो दौरा है उनका भागलपुर में 24 फरवरी को बन रहा है।